ಶಿರಸಿಯಲ್ಲಿ ರೋಟರಿ ಕ್ಲಬ್ ವತಿಯಿಂದ ಪತ್ರಿಕಾ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. sirsi Rotary club ಹಮ್ಮಿಕೊಂಡ ಪತ್ರಿಕಾ ದಿನಾಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿದ ಜನಮಾಧ್ಯಮ ದೈನಿಕದ ಸಂಪಾದಕ ಶ್ರೀಧರ ಮಂಗಳೂರು, ಪತ್ರಕರ್ತರಾದ ನಮಗೆ ಬರೆಯುವುದೇ ಕಾಯಕ ಕರ್ಮ. ಒಳಿತನ್ನ ಗುರುತಿಸಿ ಗೌರವಿಸಿ ಪೋಷಿಸುತ್ತಾ ಸಲ್ಲದ ಸಂಗತಿಗಳನ್ನು ಖಂಡಿಸುತ್ತಾ ಉತ್ತಮ ಸಮಾಜ ನಿರ್ಮಿತಿಗೆ ಪತ್ರಿಕೆಗಳು ಶ್ರಮಿಸಬೇಕು. ಅನೇಕ ಕಾರಣಗಳಿಂದ ಮಾಧ್ಯಮ ಕ್ಷೇತ್ರದಲ್ಲೂ ಬದಲಾವಣೆ ಕಂಡುಬರುತ್ತಿದ್ದರೆ ಅದು ಕೂಡ ಓದುಗ ಸಮಾಜದ ಸ್ಪಂದನೆ ಅಭಿರುಚಿಯನ್ವಯವೇ ಆಗಿದ್ದಿರುತ್ತದೆ. ಆದುದರಿಂದ ಪತ್ರಿಕಾ ರಂಗದಲ್ಲೂ ಸೂಕ್ತ ಬದಲಾವಣೆ ತರಬೇಕಾದ ಜವಾಬ್ದಾರಿಯು ಸಮಾಜಕ್ಕಿದೆ ಎಂದು ಹೇಳಿದರು. ಕಾಸರಗೋಡು ಜಿಲ್ಲಾ ಕನ್ನಡ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ದತ್ತನಿಧಿ ಪ್ರಶಸ್ತಿ ಪುರಸ್ಕೃತ ಜಿ ಸುಬ್ರಾಯ ಭಟ್ಟ ಬಕ್ಕಳ ಮಾತನಾಡಿ, uttarakannada ಜಿಲ್ಲಾ ಪತ್ರಿಕಾ ಸಂಘದಲ್ಲೂ ದತ್ತನಿಧಿ ಪ್ರಶಸ್ತಿ ಹೆಚ್ಚಳ ಮಾಡುವ ಉದ್ದೇಶದಲ್ಲಿ ಕೆಲಸ ಮಾಡುತ್ತಿದ್ದೇವೆ ಎಂದರು.
ಭಾಗ್ಯಶ್ರೀ, ಇದು ದೊಡ್ಡ ಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೆ. ಈಗ ಹಾಗೆ ಲೆಕ್ಕ ಹಾಕಿದ್ರೆ ಒಂದು 60-70 ಜನರಿಗೆ ನಾನು ಸನ್ಮಾನವನ್ನು ಮಾಡಿದ ನೆನಪುಗಳು ನನಗೆ ಕಾಣ್ತವೆ. ಒಟ್ಟಿನಲ್ಲಿ ಅಭಿಮಾನವೇ ಸನ್ಮಾನ ಅಂತ ನಾನು ತಿಳ್ಕೊಂಡು, ಯಾರು ನಮ್ಮನ್ನು ಅಭಿಮಾನಪೂರ್ವಕವಾಗಿ ಮಾತನಾಡಿಸ್ತಾರೆ, ಯಾರು ಚೆನ್ನಾಗಿ ಖುಷಿಯಿಂದ ಮಾತನಾಡಿಸಿ ನಮ್ಮ ಜೊತೆ ಸಂಪರ್ಕ ಇರ್ತಾರೆ, ಅದೇ ಒಂದು ದೊಡ್ಡ ಸನ್ಮಾನ ಅಂತ ನಾನು ಜೀವನದಲ್ಲಿ ತಿಳ್ಕೊಂಡಿದ್ದೆ. ಸನ್ಮಾನ ಬಂದಿದ್ರಿಂದ ಏನು ದೊಡ್ಡವನಾಗ್ತೇನೆ ಅಂತ ಹೇಳುವಂಥ ನನಗೇನು ಅನ್ಸ್ಕೊಂಡಿಲ್ಲ. ಈಗ ಏಕತಾನತೆ ಬರುತ್ತಿಲ್ಲ ಅಂತ ಹೇಳಿದ್ರಲ್ಲ, ಆ ಥರ ಬಂದಾಗ ಈ ಥರ ಪ್ರಶಸ್ತಿಗಳು ಒಂಥರ ಟಾನಿಕ್ ಆಗಿ ಆಗ್ಬಿಡ್ತವೆ. ಈ ರೋಗಿಗೆ ವೈದ್ಯರೇನು ಟಾನಿಕ್ ಮಾತ್ರೆ ಬರೆದಾಗ ಒಂದ್ ಎರಡು ಮೂರು ದಿವಸ ಹೆಂಗೆ ಶಕ್ತಿ ಹೊಂದ್ತಾನೋ ಅದೇ ರೀತಿ ಈ ಥರ ಪುರಸ್ಕಾರಗಳು ಸನ್ಮಾನಗಳು ಬಂದಾಗ ನನ್ನ ಸಮಾಜ ಗುರುತಿಸ್ತಾ ಇದೆಯಲ್ಲ ಹೇಳುವಂಥ ಒಂದು ಮನೋಭೂಮಿಕೆಯಿಂದ ನಾವು ಕೆಲಸಕ್ಕೆ ಶಕ್ತಿಯನ್ನು ಪಡ್ಕೊಳ್ಳಿಕ್ಕಾಗ್ತದೆ. ಹಾಗಾಗಿ ರೋಟರಿಯವರು ಈ ಸನ್ಮಾನ ಸಣ್ಣ ನನಗೆಂತೂ ಅನ್ಸಲ್ಲ, ದೊಡ್ಡದ ರಾಜ್ಯ ಮಟ್ಟದ ಸನ್ಮಾನ ಅಂತೇಳಿ ನಾನು ತಿಳ್ಕೊಳ್ತೇನೆ. ಹಾಗಾಗಿ ವಿಶೇಷವಾಗಿ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಎರಡನೇದಾಗಿ ರೋಟರಿ ನಾನು ಹುಟ್ಟೋಕ್ಕಿಂತ ಮೊದಲೇ ಶಿರಸಿಯಲ್ಲಿದೆ. 1960ನೇ ಇಸ್ವಿ ಅಂತ ನೋಡಿ, ನಾನು 66ರಲ್ಲಿ ಹುಟ್ಟಿದವನು. ಹಾಗೆ ನನಗಿಂತ 6 ವರ್ಷ ಹಿರಿಯ ಸಂಸ್ಥೆ.
sirsi taluka ಕಾರ್ಯನಿರತ ಪತ್ರಕರ್ತರ ಸಂಘದ ಮಾಧ್ಯಮ ಶ್ರೀ ಪ್ರಶಸ್ತಿ ಪುರಸ್ಕೃತ ರಾಘವೇಂದ್ರ ಬೆಟ್ಟಕೊಪ್ಪ ಮಾತನಾಡಿ, ರೋಟರಿ ಸದಸ್ಯರು ತಾವು ದುಡಿದ ಹಣದ ಭಾಗದ ಜೊತೆಗೆ ಸಮಯವನ್ನು ಕೊಟ್ಟು ಸಮಾಜ ಸೇವೆ ಮಾಡುತ್ತಿರುವುದು ಸ್ತುತ್ಯಾರ್ಹ. ಧನ ದಾನಕ್ಕಿಂತ ಸಮಯದಾನ ಇನ್ನೂ ದೊಡ್ಡದು ಎಂದರು. ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಸಂದೇಶ್ ಭಟ್, ರೋಟರಿ ಅಧ್ಯಕ್ಷೆ ಡಾಕ್ಟರ್ ಸುಮನಾ ಹೆಗಡೆ, ಕಾರ್ಯದರ್ಶಿ ಸರಸ್ವತಿ ಎನ್ಆರ್, ಹಿರಿಯ ಸದಸ್ಯರುಗಳಾದ Ravi Hegde Gadihalli, professor KN Hosmani ಮತ್ತು ಡಾಕ್ಟರ್ ಶಿವರಾಮ್ ಕೆವಿ, ಪತ್ರಕರ್ತರಾದ ಸುಮಂಗಲ ಹೊನ್ನೇಕೊಪ್ಪ, ಪ್ರದೀಪ್ ಶೆಟ್ಟಿ, ಕೃಷ್ಣಮೂರ್ತಿ ಕೆರೆಗದ್ದೆ ಮೊದಲಾದವರು ಉಪಸ್ಥಿತರಿದ್ದರು. Nudisiri news desk, Sirsi.